ಎಂಥದನ್ನು ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೆ ಆಗ್ತದೆ. ಯಾಕಂದ್ರೆ ಪ್ರತಿಯೊಂದು ಪ್ರಾಬ್ಲಮ್ ತನ್ನದೇ ಅಂತ ಒಂದು ಸಾಲ್ಯೂಷನ್ ಇಟ್ಕೊಂಡೇ ಹುಟ್ಟಿರ್ತೈತಿ. ಅದಕ್ಕೆ ಆದ್ರ ಆ ಸಾಲ್ಯೂಷನ್ ಅನ್ನು ಕಂಡ್ಕೊಳ್ಬೇಕಾದ್ರೆ ನಮ್ ಶಕ್ತಿ ಬಹಳ ಬೇಕು. ಆದ್ರ ಈ ಶಕ್ತಿ ಯಾಕೋ ಸ್ವಲ್ಪ ಕಡಿಮೆ ಕಾಣ್ತಾ ಇದೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾದ್ರ ಎಂಥವ್ರಿಗೂ ನಾವು ಎದುರಿಸ್ಲಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳ್ತೀನಿ. ಈಗ ಈ ಸಿಂಧನಕೇರ ಗ್ರಾಮದಲ್ಲಿ ಇದು ಯಾಕೋ ಏನೋ ನನ್ಗೆ ಒಂದ್ ಅನಿಸ್ತಾ ಇದೆ.
ನನ್ನ ಲ್ಯಾಂಡ್ ಫಿಲ್ ಸೈಟ್ನಾಗ ಬಂದಾಗ ಈಗ ತಮ್ಮದು ಬೇಡಿಕೆ ಕರೆಕ್ಟ್ ಇದೆ ಅಂತ ನನಗೆ ಅನಿಸ್ತದ. ಆದ್ರೆ ನಾವೇನಂದ್ರೆ ಸ್ವಚ್ಛತೆ ಕಾಪಾಡ್ಲತ್ತೀವಿ. ಮೊನ್ನೆ ಉರಿ ಹಚ್ಚಿದ್ದು ನಾನೇ ಮತ್ತೆ ಫೈರ್ ಆಫೀಸ್ ಫೋನ್ ಮಾಡಿ ಬಂದು ಇಲ್ಲೇ 2 ಗಂಟೆ ಕುಂತಿದ್ವಿ ನಾವು.
ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ. ಯಾವ ರೀತಿ ಸ್ವಚ್ಛತೆ, ಯಾವ ರೀತಿ ತ್ಯಾಜ್ಯ ವಿಲೇವಾರಿ ಘಟಕ ಅಂತ ಸ್ಥಾಪನೆ ಇದೆ ಇದು?
ಅದು ಏನಿದೆ ಅದು ರೂಲ್ಸ್ ಎಲ್ಲ ಫಾಲೋ ಮಾಡ್ತೀವಿ.
ಇಲ್ಲ, ಮಾಡ್ತಾ ಇಲ್ಲ. ಯಾಕೆಂದ್ರೆ ಯಾವುದೇ ಕೂಡ ಮಷಿನ್ ಆನ್ ಇಲ್ಲ, 15-20 ವರ್ಷದಿಂದ ಇಲ್ಲ. ದಯವಿಟ್ಟು ತಾವು ಹೇಳಿ. ನಾನು
ಯಾರು ರೂಲ್ಸ್ ಫಾಲೋ ಮಾಡಿಲ್ಲ ಅಧಿಕಾರಿಗಳು, ಅವ್ರ ಮೇಲೆ ಕ್ರಮ ತಗೊಲಿಕ್ಕೆ ನಾವು ರಿಪೋರ್ಟ್ ಮಾಡ್ತೀವಿ. ಅದರ ಕಸದ ಗಾಡಿಯನ್ನು ನಿಲ್ಲಿಸ್ತೀನಿ ಅಂತ ಇದ್ರಲ್ಲ, ಅದು ದಯಮಾಡಿ ನಿಲ್ಲಿಸ್ಬೇಡ್ರಿ. ನಾವಿಲ್ಲಿ ಯಾರು ಸ್ವಚ್ಛತೆ ಕಾಪಾಡಿಲ್ಲ, ಯಾರು ಇದು ಹಂಗೆ ಇಟ್ಟಿದಾರ, ನಾವು ಅವ್ರ ಮೇಲೆ ಕ್ರಮ ತಗೊಲಿಕ್ಕೆ ನಾವು ಲೆಟರ್ ಬರಿತೀವಿ ಮೇಲಧಿಕಾರಿಗಳಿಗೆ.
ಈಗ ಅವ್ರಿಬ್ರು ರೆಡ್ ಟಿ ಶರ್ಟ್, ರೆಡ್ ಮೊನ್ನೆ ಮೊನ್ನೆ ರೆಡ್ ಅಂಗಿ ಹಾಕೊಂಡು ಬಂದು ಇಬ್ರು ಇದ್ರಲ್ಲ, ಅವ್ರು ಒಂದೇ ದಿವಸ
ಇವತ್ತೇ ಬರಿತೀವಿ ನಾವು, ಇದು ನಮ್ಗೆ ಕೊಟ್ರೆ ಇವತ್ತೇ ಬರಿತೀವಿ. ಇಲ್ಲ, ಅವ್ನ ಕಣ್ಣು ಇದು ಆಗಿದೆ, ಕಣ್ಣು
ಅಲ್ಲ, ಒಂದ್ ಇಬ್ಬರು ದಿವಸ ಬರ್ತಾಂದ್ರ
ಬಂದಿದ್ದಕ್ಕಾಯ್ತಾ?
ಒಬ್ಬರು ಬಂದು ಇಲ್ಲ, ನಾನ್ ಬಂದೀನಿ.
ಒಂದ್ ದಿವ್ಸನು ಬಂದಿಲ್ಲ.
2023 ಜಿಲ್ಲಾಧಿಕಾರಿ, ಇಲ್ಲಿವರೆಗೂ ಯಾವುದೇ ಕ್ರಮ ಇಲ್ಲ. ಕಾಟಾಚಾರಕ್ಕೆ ಬಂದು ರಿಪೋರ್ಟ್ ಕೊಟ್ಟು ಹೋಗಿದ್ದಾರೆ, ನಾವು ಹೋಗಿದೀವಿ, ಎಲ್ಲ ಸರಿ ಇದೆ ಅಂತ.
ಮತ್ತೆ 20 ವರ್ಷದಿಂದ ನಾವು ಇದು ಸ್ವಚ್ಛತೆ ಕಾಪಾಡ್ತೀವಿ. ಮತ್ತೆ ಇಲ್ಲಿ ಯಾರು ಮಾಡ್ತಿದಾರ ಅವ್ರ ಮೇಲೆ ಕ್ರಮ ತಗೊಲಿಕ್ಕೆ
ಇಲ್ಲ ಮೇಡಮ್, ಸ್ವಚ್ಛತೆ
ಸ್ವಚ್ಛತೆ ಮೇಡಮ್, ಹಿಂದೆ ಕೂಡ ಸ್ವಚ್ಛತೆ ಕಾಪಾಡ್ತೀವಿ ಅಂತೇಳಿ ಭರವಸೆಯಾಗಿ ಉಳಿತು.
ಅಧಿಕಾರಿ
ಮೇಡಮ್, ಸ್ವಚ್ಛತೆ ಬೇಡ ಮೇಡಮ್,
ಒಂದ್ ಸೆಕೆಂಡ್
ಸ್ವಚ್ಛತೆ ಬೇಡ, ದಯವಿಟ್ಟು ಸ್ಥಳಾಂತರ ಮಾಡಬೇಕು.
ಸ್ವಚ್ಛತೆ
ಮೇಡಮ್, ಒಂದ್ ಸೆಕೆಂಡ್ ಮೇಡಮ್, ಒಂದ್ ಸೆಕೆಂಡ್ ರೀ. ಈಗ ನೀವು ಈ ಕಸರ ಪಟ್ಟಿ ಇಲ್ಲಿ ತರ್ಲಿಲ್ಲ ಅಂದ್ರಿಲ್ರಿ, ಏನ್ ಹಾಕ್ಲಿಲ್ಲ ಅಂದ್ರೆ ಅದು ಎಲ್ಲವೂ ಸಾಲ್ವ್ ಆಗ್ತಾ ಇರ್ತಾವ. ಅದಕ್ಕ ನೀವು ದಯವಿಟ್ಟು ಇವ್ರ ನೀವು ಮ್ಯಾಲ್ ಫಾರ್ವರ್ಡ್ ಮಾಡ್ರಿ. ಇವ್ ಸಿಂಧನಕೆರೆದವ್ರು ಹಿಂಗ್ ಪ್ರತಿಭಟನೆ ಮಾಡ್ಯಾರ.
ಕಾಪ್ ಮಾಡ್ತಾ ಅಂತ ಹೇಳ್ತಾರೆ ಮೇಡಮ್. ಸ್ವಚ್ಛತೆ ನಮ್ಗೆ ಗೊತ್ತಾಗಲ್ದು.
ಮಾಂಸ
ಅದು ಬರ್ಲೋರು ತಂತಾನೆ ಸ್ವಚ್ಛ ಆಯ್ತದ ನಮ್ಮ ಊರು.
ರೋಡಿನ ಮೇಲೆ ಮಾಂಸ,
ಇದು ಇಲ್ಲಿ ತಂದು
ಕಸದ ಗಾಡಿ ನಿಲ್ಲಿಸೋದು
ಕಸದ ಗಾಡಿ ರೋಡಿನ ಮೇಲೆ
ಇದು ಒಟ್ಟು ಕಸ ತಂದು
ಮೇಡಮ್ ಮೇಡಮ್
ಮಾಂಸ.
ಹಾಕಿ ಸ್ವಚ್ಛತೆ ಕಾಪ್ ಮಾಡ್ತಾ ಅಂತೀರಿ, ಹೆಂಗೆ ಇದು?
ನಮ್ಮ ಹೋರಾಟ ಏನು ಗೊತ್ತ್ರಿ, ಇದು ಇಲ್ಲಿಂದ ಸ್ಥಳಾಂತರ ಬೇರೆ ಕಡೆ ಮಾಡಂತ ನಾವು ಸ್ವಚ್ಛತೆ ಇಕ್ಕಂತ ಹೇಳ್ತೀವಿ.
20 ವರ್ಷದ 20 ವರ್ಷ ಹಳೇದಿದೆ, ಸಡನ್ಲಿ ಆಗಲ್ಲ.
ಇದು
ಇಲ್ಲ ಮೇಡಮ್.
ಅಲ್ಲ, ಕೇಳ್ಕೊತಾನೆ ಹೊಂಟದ್ರಿ ಮೇಡಮ್.
ಮೇಡಮ್ ರೇ, ನೀವು 20 ವರ್ಷ ಅಲ್ಲತ್ತೀರಿ, ಇಲ್ಲಿ ಎಷ್ಟು ಕಷ್ಟಗಳು ನಿಮ್ಗೆ ಗೊತ್ತದ ರೀ ಇದು?
ತಗೊಲಿಕ್ಕೆ ಬರೀತೀವಿ ಅಂತ ತಗೋತೀವಿ.
ಮೇಡಮ್,
ಎಷ್ಟು
ತಗೊಳ್ಳೇಬೇಕು ಮೇಡಮ್ ಇದು.
ನೀವು ಏನ್ ಆಕ್ಷನ್ ತಗೊಂಬಂದ್ರೆ ಅದು ಬೇಡ ಮೇಡಮ್, ನಮ್ಗೆ
ತೊಲತ್ತೀರಿ ಆಕ್ಷನ್? ಈಗ ಎಷ್ಟು ಬೇಕಿತ್ತು ನೋಡ್ರಿ.